ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯಲ್ಲಿ ಕವನ. ಕವನದ ಶೀರ್ಷಿಕೆ ಜಟಾಯು. ಅಂದು ರಾಮಾಯಣದ ಪಾತ್ರಧಾರಿ ಇಂದು ಕಲೆಗೆ ನೀಡಿತ್ತು ಮಹತ್ವದ ಗರಿ. ಅಂದು ಶ್ರೀರಾಮನ ಭಕ್ತ ಇಂದು ಸಾವಿರಾರು ಕಣ್ಗಳ ಸೆಳೆದ ಮನ್ಮಥ. ಅಂದು ರಾಮಾಯಣದ ಪಾತ್ರಧಾರಿ ಇಂದು ಕಲೆಗೆ ನೀಡಿತ್ತು ಮಹತ್ವದ ಗರಿ. ಅಂದು ಶ್ರೀರಾಮನ ಭಕ್ತ ಇಂದು ಸಾವಿರಾರು ಕಣ್ಗಳ ಸೆಳೆದ ಮನ್ಮಥ. ಆಗಸದಿ ವಿಮಾನದಿಂದ ಕಣ್ಹಾಯಿಸಿದಾಗ ಭುವಿಯ ಒಡಲಿನ ಪುಟ್ಟದೊಂದು ತಾಣ ಬಂಡೆಯಲ್ಲೇ ನಡೆದು ಬಂದು ಹತ್ತಿರ ನಿಂತಾಗ ನಾವಾಗುವೆವು ಆ ಕೃತಿಯ ಮುಂದೆ ಎಳೆಯ ಕಂದ. ಆಗಸದಿ ವಿಮಾನದಿಂದ ಕಣ್ಹಾಯಿಸಿದಾಗ ಭುವಿಯ ಒಡಲಿನ ಪುಟ್ಟದೊಂದು ತಾಣ ಬಂಡೆಯಲ್ಲೇ ನಡೆದು ಬಂದು ಹತ್ತಿರ ನಿಂತಾಗ ನಾವಾಗುವೆವು ಆ ಕೃತಿಯ ಮುಂದೆ ಎಳೆಯ ಕಂದ. ವೆಚ್ಚವಾಯಿತು ನೂರು ಕೋಟಿ ಹಣ, ಕಳೆದು ಹೋಯಿತು ನೂರಾರು ಕೋಟಿ ಬೆವರ ಹನಿ. ಕಲೆಯನ್ನೇ ಜೀವವನ್ನಾಗಿ ತುಂಬಿದ ಈ ಆಧುನಿಕ ಜಟಾಯುವಿಗಾಗಿ. ವೆಚ್ಚವಾಯಿತು ನೂರು ಕೋಟಿ ಹಣ, ಕಳೆದು ಹೋಯಿತು ನೂರಾರು ಕೋಟಿ ಬೆವರ ಹನಿ. ಕಲೆಯನ್ನೇ ಜೀವವನ್ನಾಗಿ ತುಂಬಿದ ಈ ಆಧುನಿಕ ಜಟಾಯುವಿಗಾಗಿ. ಮೂಡಿ ಬಂದಿದ್ದ ಜಟಾಯು ಎಲ್ಲರೂ ನಿಬ್ಬೆರಗಾಗುವಂತೆ ತುಟಿಗಳ ಮೇಲೆ ಬೆರಳಿಟ್ಟು ಅಬ್ಬಾ ಎನ್ನುವಂತೆ. ಮೂಡಿ ಬಂದಿದ್ದ ಜಟಾಯು ಎಲ್ಲರೂ ನಿಬ್ಬೆರಗಾಗುವಂತೆ ತುಟಿಗಳ ಮೇಲೆ ಬೆರಳಿಟ್ಟು ಅಬ್ಬಾ ಎನ್ನುವಂತೆ. ಪತ್ರಿಕೆಯ ಮೂಲಕ ನೋಡಿ ತಣಿದಿದ್ದವು ಸಾವಿರಾರು ಕಣ್ಣುಗಳು, ಶಹಬಾಸ್ಗಿರಿ ನೀಡಿದ್ದವು ಸಾವಿರಾರು ಕಲಾರಾಧಕ ಮನಸ್ಸುಗಳು. ಪತ್ರಿಕೆಯ ಮೂಲಕ ನೋಡಿ ತಣಿದಿದ್ದವು ಸಾವಿರಾರು ಕಣ್ಣುಗಳು, ಶಹಬಾಷ್ಗಿರಿ ನೀಡಿದ್ದವು ಸಾವಿರಾರು ಕಲಾರಾಧಕ ಮನಸ್ಸುಗಳು. ಕೊಲ್ಲಂ ಜಿಲ್ಲೆ ಸಾಕ್ಷಿಯಾಯಿತು ಇಂತಹದೊಂದು ಕಲಾಕುಂಚಕ್ಕೆ, ಪಾತ್ರವಾಯಿತು ನೂರಾರು ಕಲಾರಾಧಕರ ಕಣ್ಣ ನೋಟಕ್ಕೆ. ಕೊಲ್ಲಂ ಜಿಲ್ಲೆ ಸಾಕ್ಷಿಯಾಯಿತು ಇಂತಹದೊಂದು ಕಲಾಕುಂಚಕ್ಕೆ, ಪಾತ್ರವಾಯಿತು ನೂರಾರು ಕಲಾರಾಧಕ ಕಣ್ಣ ನೋಟಕ್ಕೆ. ರಚನೆ ಹೆಚ್ ಕೆ. ಧನ್ಯವಾದಗಳು.
ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ ಮತ್ತು ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಖತರ್ರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ ಹೆಚ್ ಕೆ.
और जीने को क्या चाहिए।